ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು 3 ಕಲರ್ ಉಲ್ಲನ್ ಉಪಯೋಗಿಸ್ಕೊಂಡು ಮತ್ತೊಂದು ರೀತಿಯ ಹಾರನ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಈ ನಂದಿ ಬೊಟ್ಟಲು ಮೊಗ್ಗಿನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹಾರನ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ 3 ಕಲರ್ ಉಲ್ಲನ್ ಸೇರಿಸ್ಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೂರ ಹೀಗೆ ಜಡೆ ಹಾಕ್ಕೋತಾ ಹೋಗ್ತಾ ಇದ್ದೀನಿ. ಹೀಗೆ 1.5 ಇಂಚಷ್ಟು ಜಡೆನ ಹಾಕ್ಕೋಬೇಕು. ನೋಡಿ, ನನಗಿಷ್ಟುದ್ದ ಜಡೆ ಹಾಕಿದ್ದೀನಿ. ಇವಾಗ ನೋಡಿ, ಫಸ್ಟು ಹೀಗೆ ಇವು ಎರಡು ಉಲ್ಲನ್ ದಾರ ಇರತ್ತಲ್ಲ, ಅದ್ರ ಮಧ್ಯ ನಾನು ಹೀಗೊಂದು ಮೊಗ್ಗನ್ನ ಇಟ್ಕೋತಾ ಇದ್ದೀನಿ. ಮತ್ತು ಈ ಮೊಗ್ಗಿಗೆ ಹೀಗೆ ಒಂದು ರೌಂಡು ಹೀಗೆ ಬರ್ತಾ ಇದ್ದೀನಿ. ಇವಾಗ ಈ ಉಲ್ಲನ್ನು ಈ ಕಡೆ ಹೋಗುತ್ತೆ. ಮತ್ತು ಇನ್ನೊಂದು ಮೊಗ್ಗನ್ನ ಹೀಗೆ ಬಲಗೈಲಿ ಹೀಗೆ ಹಿಡ್ಕೋಬೇಕು. ಇನ್ನೊಂದು ಮೊಗ್ಗು ತಗೊಂಡು ಇವು ಎರಡರ ಮಧ್ಯ ಹೀಗೆ ಇಟ್ಕೋಬೇಕು. ಆವಾಗ ನೋಡಿ, ಈ ಉಲ್ಲನ್ನು ಹೀಗೆ ಬರುತ್ತೆ, ಈ ಪಿಂಕ್ ಕಲರ್ ಉಲ್ಲನ್ನು ಈ ಸೈಡ್ ಹೋಗುತ್ತೆ. ಇವಾಗ ಮತ್ತೆ ಇವು ಎರಡರ ಮಧ್ಯ ರೆಡ್ಡು ಮತ್ತು ಗ್ರೀನ್ ಮಧ್ಯ ಹೀಗೆ ಮೊಗ್ಗನ್ನು ಇಟ್ಟುಬಿಟ್ಟು ರೆಡ್ ಕಲರ್ ಉಲ್ಲನ್ನು ಹೀಗೆ ತಗೋಬೇಕು. ನಂತರ ಗ್ರೀನ್ ಕಲರ್ ಉಲ್ಲನ್ ಈ ಕಡೆ ಹೋಗುತ್ತೆ. ನೆಕ್ಸ್ಟು ಪಿಂಕು ಮತ್ತು ರೆಡ್ ಕಲರ್ ಉಲ್ಲನ್ ಮಧ್ಯ ಹೀಗಿಟ್ಟು ಹೀಗೆ ಉಲ್ಲನ್ನು ತಗೊಂಡು ಈ ಉಲ್ಲನ್ ಈ ಕಡೆ ಬರುತ್ತೆ.
ಮತ್ತು ಹೀಗೆ. ಈ ಬೆರಳಲ್ಲಿ ಇಟ್ಕೊಂಡಿರೋದು ಮಾತ್ರ ಬಿಡಬಾರ್ದು, ಸೇಮ್ ಒಂದೇ ರೀತಿಲಿ ಇಟ್ಕೋತಾ ಹೋಗಬೇಕು. ಇದೇ ರೀತಿ ಜಡೆ ಹಣ್ದಾಗೆ ಹಾಕ್ತಾ ಮತ್ತು ಹುಲ್ಲನ್ನು ಮಧ್ಯೆ ಮಧ್ಯ ಈ ಮೊಗ್ಗನ್ನ ಇಟ್ಕೊಂಡು ಹಾಕ್ತಾ ಹೋಗಬೇಕು. ಎಷ್ಟುದ್ದ ಬೇಕು ಅಂತ ಮಾಲೆ ನೋಡಿಕೊಂಡು ನೀವು ಹಾಕ್ಕೊಂಡು ಹೋಗ್ಬೋದು. ಜಾಸ್ತಿ ಮೊಗ್ಗಿದ್ದಾಗ ತುಂಬ ಉದ್ದ ಮಾಲೆನೂ ಮಾಡ್ಕೋಬೋದು. ಈ ರೀತಿ ಮಾಲೆನ ಮಾಡಿಕೊಂಡು ದೇವ್ರ ಫೋಟೋಕ್ಕೆ ಮತ್ತು ತುರುಬಿಗೆ ಹಾಕ್ಕೊಳ್ಳೋದಕ್ಕೆ, ಅಂದರೆ ಫಂಕ್ಷನ್ಗಳಿಗೆ ಹೋಗ್ತಾ, ಮದುವೆ ಮನೆ ಮತ್ತಿತರ ಫಂಕ್ಷನ್ಗಳಿಗೆ ಹೋಗ್ತಾ ಹಿಂದಿನ ದಿನವೇ ಈ ಥರ ಮೊಗ್ಗನ್ನ ಕೊಯ್ಕೊಂಬಿಟ್ಟು ನೀವು ಈ ರೀತಿ ಮಾಲೆ ಮಾಡಿಕೊಂಡು ಮುಡ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಮುಂದುವರೆದ ಹಾಗೆ ನೋಡಿ ಈ ರೀತಿ ದಾರ ಎಲ್ಲಿ ಇರುತ್ತೋ ಅಲ್ಲಿಗೆ ಹೀಗೆ ಬೆರಳನ್ನು ಇಟ್ಕೊಂಡು ಹಿಡ್ಕೋಬೇಕು. ಯಾವತ್ತೂ ಈ ದಾರನ ಮಾತ್ರ ಬಿಡಬಾರ್ದು. ದಾರ ಬಿಟ್ಟುಬಿಟ್ರೆ ನಮಗೆ ಫುಲ್ ನಾವು ಇಲ್ಲೇನು ಹಾಕಿರ್ತೀವಲ್ಲ ಅಷ್ಟು ಬಿಚ್ಕೊಂಡು ಹೋಗ್ಬಿಡತ್ತೆ. ನೋಡಿ, ಹೀಗೆ ಹಿಡ್ಕೊಂಡು ಮೊಗ್ಗನ್ನ ಹೀಗೆ ಹಿಡ್ಕೋಬೇಕು. ನಂತರ ಹೀಗೆ ಎರಡು ಉಲ್ಲನ್ ಮಧ್ಯ ನಾವು ಈಗ ಮೊಗ್ಗನ್ನು ಇಟ್ಕೊಂಡು ದಾರನ ಹೀಗೆ ಜಡೆ ಹಾಕಿದಾಗೆ ಹಾಕ್ಕೋತಾ ಹೋಗೋದು. ಒಂದು ಎರಡು ಸಾರಿ ಕಷ್ಟ ಆಗ್ಬೋದು ಫ್ರೆಂಡ್ಸ್, ಮೂರನೇ ಸಾರಿ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಜಡೆಗೆ ಅಥವಾ ತುರುಬಿಗೆ ಹಾಕ್ಕೊಳ್ಳೋದ್ರಿಂದ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸ್ತಾ ಇದೆ. ಇವಾಗ ನಾನು ಲಾಸ್ಟಿಗೆ ನಾಟ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಹಿಡ್ಕೊಂಬಿಟ್ಟು ನಾನು ಫಸ್ಟು ಹೀಗೆ ಒಂದು ಕಲರ್ ಉಲ್ಲನ್ನು ಮಾತ್ರ ಹೀಗೆ ತಗೋತಾ ಇದ್ದೀನಿ. ಹೀಗೆ ತೊಗೊಂಬಿಟ್ಟು ಇನ್ನೆರಡು ಉಲ್ಲನ್ಗೆ ಹೀಗೆ ಒಂದು ರೌಂಡ್ ಹಾಕಿ ಹೀಗೆ ಒಳಗಡೆ ಹೀಗೆ ಹಾಕಿಬಿಟ್ಟು ಹೀಗೆ ಉಲ್ಲನ್ನು ಹೀಗೆ ಎಳ್ಕೋಬೇಕು. ಮತ್ತು ಈ ಮೊಗ್ಗಿನ ಹತ್ರನೇ ನಾವು ಹೀಗೆ ತಂದು ಹೀಗೆ ನಾಟ್ ಹಾಕಬೇಕು. ಮತ್ತು ಎಕ್ಸ್ಟ್ರಾ ದಾರನ ಉಲ್ಲನ್ನು ಮತ್ತು ನಾನು ನೆಕ್ಸ್ಟು ಹೀಗೆ ಫಸ್ಟಲ್ಲಿ ಹೇಗೆ ಜಡೆ ಹಾಕ್ಕೊಂಡಲ್ವ ಅದೇ ಅಷ್ಟೇ ಉದ್ದವಾಗಿ ಹೀಗೆ ಜಡೆ ಹಾಕ್ಕೋತಾ ಇದ್ದೀನಿ. ನೋಡಿ, ಜಡೆ ಹಾಕ್ಕೊಂಡಾದಮೇಲೆ ಮತ್ತೆ ನಾಟ್ ಹಾಕಿಬಿಟ್ಟು ನಾನು ದಾರನ ಕಟ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ದಪ್ಪ ಸಹ ಬಂದಿದೆ. ನಾನು ಮೊದಲು ತೋರಿಸಿದ ಆಲ್ರೆಡಿ ವಿಡಿಯೋ ಹಾಕಿದ್ದೀನಲ್ವ, ಆ ದಂಡೆಗಳಲ್ಲಿ ಸಿಂಗಲ್ ಅಂದರೆ ಎರಡು ಲೈನ್ ಥರ ಹೀಗೆ ಬರುತ್ತೆ. ಇದರಲ್ಲಿ ನೋಡಿ ಎಷ್ಟೊಂದು ಹತ್ತತ್ರಕ್ಕೆ ದಪ್ಪವಾಗಿ ದಿಂಡು ಬರುತ್ತೆ. ತುರುಬಿಗೆ ಹೀಗೆ ಮಾಡಿಕೊಂಡು ಮುಡ್ಕೊಳ್ಳೋದ್ರಿಂದ ಮತ್ತು ದೇವರ ಫೋಟೋಕ್ಕೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ದಾರನ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಹತ್ತತ್ರಕ್ಕೆ ಮೊಗ್ಗು ಬಂದಿರತ್ತೆ.
ನೋಡಿ, ಇಲ್ಲೂ ಅಷ್ಟೇ ಮೊಗ್ಗಿನ ಬುಡಕ್ಕೆ ಈ ದಾರ ಬರುತ್ತೆ. ದಾರ ನಾವು ದಾರ ಹಾಕಿರೋದು ಮೊಗ್ಗಿನ ಬುಡಕ್ಕೆ ಬರುತ್ತೆ. ಈ ಕಡೆ ತೊಟ್ಟೆಲ್ಲ ಹೀಗೆ ಉದ್ದ ಉದ್ದಕ್ಕೆ ಕಾಣಿಸುತ್ತೆ. ತುರುಬಿಗೆ ಹಾಕ್ಕೊಳ್ಳೋದಕ್ಕೆ ಪರ್ಫೆಕ್ಟ್ ಆಗಿರತ್ತೆ. ನೀವು ಹಾಗೆ ಮುಡ್ಕೋಬೇಕು ಅಂದರೆ ಹೀಗೆ ಪಿನ್ನನ್ನು ಹಾಕ್ಕೊಂಡು ಮುಡ್ಕೋಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹೂವಿನ ದಿಂಡನ್ನು ಮಾಡೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.